100% 5 ವರ್ಷ ಸಿದ್ದರಾಮಯ್ಯನೇ ಸಿಎಂ, ಮುಂದಿನ ಅವಧಿಗೂ ಸಿದ್ದರಾಮಯ್ಯನೇ ಸಿಎಂ. ಕೊಪ್ಪಳದಲ್ಲಿ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರ ಹೇಳಿಕೆ ಇದು. ಸಿಎಂ ಬದಲಾವಣೆ ವಿಚಾರವಾಗಿ ಚರ್ಚೆ ಅಗತ್ಯ ಇಲ್ಲ. ಡಿಸಿಎಂ ಆಗಿ ಡಿಕೆ ಶಿವಕುಮಾರ್ ಇರ್ತಾರೆ. ಡಿಕೆಶಿಗೆ 100ಕ್ಕೂ ಹೆಚ್ಚು ಶಾಸಕರ ಬೆಂಬಲ ಇರೋದು ಸುಳ್ಳು. ಡಿಕೆಶಿ ಬೆಂಬಲವಾಗಿ ಒಬ್ಬಿಬ್ರು ಹೇಳಿಕೆಯನ್ನ ನೀಡಿರಬಹುದು. ಹೈಕಮಾಂಡ್ ನಿರ್ಧಾರವೇ ಅಂತಿಮ ಅಂತ ರಾಘವೇಂದ್ರ ಹಿಟ್ನಾಳ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೀವು ಎಷ್ಟೇ ಪದೇ ಪದೇ ಟ್ವಿಸ್ಟ್ ಮಾಡಿದ್ರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಅವ್ರು ಯಾರೋ ಒಬ್ಬಿಬ್ಬರು ವೈಯಕ್ತಿಕ ಹೇಳಿಕೆಬೋದು, ಆದರೆ ಹೈಕಮಾಂಡ್ ಇದೆಯಲ್ಲ, ಹೈಕಮಾಂಡ್ ನಿರ್ಧಾರನೇ ಅಂತಿಮ.
ಮುಂದಿನ ಬಾರಿ ನಿಮ್ದ ಸರ್ಕಾರ ಅಂತೀರಿ ಸರ್?
100% 150ಕ್ಕೂ ಹೆಚ್ಚು ಸ್ಥಾನ ನಾವು ಗೆಲ್ತೀವಿ ನೆಕ್ಸ್ಟ್.
ಪೂರ್ಣ ಪ್ರಮಾಣದ ಸಿದ್ದರಾಮಯ್ಯ ಆಡಳಿತವನ್ನು
100% 5 ವರ್ಷ ಸಿದ್ದರಾಮಯ್ಯ ಸಾಹೇಬ್ರವರು ಮುಖ್ಯಮಂತ್ರಿಗಳಿರ್ತಾರೆ, ಉಪಮುಖ್ಯಮಂತ್ರಿಗಳಾಗಿ ಡಿ.ಕೆ. ಶಿವಕುಮಾರ್ ಅವರು ಇರ್ತಾರೆ. ಸಿದ್ದರಾಮಯ್ಯ ಸಾಹೇಬ್ರವರು 5 ವರ್ಷ ನಾನೇ CM ಅಂತಕ್ಕಂಥದ್ದನ್ನು ನಿಮ್ಮ TV ಮಾಧ್ಯಮದಲ್ಲಿ ನಾವು ನೋಡಿದ್ದೇವೆ. ಉಪಮುಖ್ಯಮಂತ್ರಿಗಳು ಕೂಡ ಅವರಿಗೆ ಬಲವಾಗಿ ನಿಲ್ತೇವೆ, ಜೊತೆಯಾಗಿ ನಿಲ್ತೇವೆ, ಉತ್ತಮವಾದಂಥ ಆಡಳಿತವನ್ನು ರಾಜ್ಯಕ್ಕೆ ಕೊಡ್ತೇವೆ ಅಂತಕ್ಕಂಥದ್ದು ನಿನ್ನೆ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗ BJPಯವ್ರಿಗೆ ಏನು ನೈತಿಕತೆ ಇದೆ? 4 ವರ್ಷ ರಾಜ್ಯದ ಜನ ಅವರಿಗೆ ಆಶೀರ್ವಾದ ಮಾಡಿರಲಿಲ್ಲ. ಇವತ್ತು ವಾಮ ಮಾರ್ಗದ ಮೂಲಕ ಸರ್ಕಾರವನ್ನು ಮಾಡಿ ರಾಜ್ಯದ ಜನರಿಗೆ ಒಂದೂ ಕೂಡ ಭರವಸೆಯನ್ನು ಈಡೇರಿಸಲಿಲ್ಲ. ನಿಮಗೆ ಗೊತ್ತಿದೆ, ಆಡಳಿತದ ಬಗ್ಗೆ, ಬಡವರ ಬಗ್ಗೆ, ಸಾರ್ವಜನಿಕರ ಬಗ್ಗೆ ಅವ್ರದ್ದು ಹಿತಾಸಕ್ತಿ ಇಲ್ಲ. ಹಾಗಾಗಿ BJPಯವ್ರನ್ನ ಇವತ್ತು ರಾಜ್ಯದ ಜನ ತಿರಸ್ಕಾರ ಮಾಡಿ 136ಕ್ಕೆ ಹೆಚ್ಚು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷ.
ಯಾರಾದರೂ ಇರಲಿ, ಕಾಂಗ್ರೆಸ್ನವರೇ ಸಿಎಂ. ಅಡ್ಡಗೋಡೆಯ ಮೇಲೆ ದೀಪ ಇಟ್ಟ ಹಾಗೆ ಮಾತನಾಡಿದ್ದಾರೆ ಚಲುವರಾಯಸ್ವಾಮಿ. ಪರೋಕ್ಷವಾಗಿ ಡಿಕೆಶಿ ಪರ ಬ್ಯಾಟ್ ಬೀಸಿದ್ರ? 5 ವರ್ಷ ಕಾಂಗ್ರೆಸ್ ಸರ್ಕಾರವೇ ಇರುತ್ತೆ, ಸಿಎಂ ಸ್ಥಾನ ಸದ್ಯಕ್ಕೆ ಖಾಲಿ ಇಲ್ಲ. ಹನೂರ್ನಲ್ಲಿ ಸಚಿವ ಚಲುವರಾಯಸ್ವಾಮಿ ಅವರ ಮಾತು. ಸಿದ್ದರಾಮಯ್ಯ ಡಿಕೆಶಿ ಇಬ್ರು ಅನ್ಯೋನ್ಯವಾಗಿದ್ದಾರೆ. ಸಿದ್ದರಾಮಯ್ಯ ಮುಂದುವರೆದ್ರೂ ಡಿಕೆಶಿ ಬೇಜಾರಾಗಲ್ಲ, ಇನ್ನೂ 3 ವರ್ಷ ನಮ್ಮ ಸರ್ಕಾರವೇ ಇರತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ ಚಲುವರಾಯಸ್ವಾಮಿ.
ಅವ್ರಿಗೆ ಏನಾರು ಮಾಡಿ ಕಿತಾಪತಿ ಮಾಡಬೇಕು ಅಂತ ನಾವು ಇಳಿಸ್ತೀವಿ ಅಂತ ಯಾರು ಹೇಳೋರು? ಅವ್ರಿಗೇನೋ ಪತ್ರ ಬರ್ದಿದ್ರಾ BJPಯವ್ರಿಗೆ? ನಾವು ಇವತ್ತು ಸಿದ್ದರಾಮಯ್ಯ ಇಳಿಸ್ತೀವಿ, ಇವ್ರನ್ನ ಮಾಡ್ತೀವಿ, ಅವ್ರು ಏನು ನಮಗೆ ನಮ್ಮದೇ ಆದ ಹೈಕಮಾಂಡ್ ಇದೆ, ಅವ್ರು ತೀರ್ಮಾನ ಮಾಡ್ತಾರೆ. ನಾವು ಈ 5 ವರ್ಷ ಸರ್ಕಾರ ಇರುತ್ತೆ ಅಂತೇಳಿ ಮುಖ್ಯಮಂತ್ರಿಯವ್ರು ಮೊನ್ನೆ ಮೈಸೂರಲ್ಲಿ ಹೇಳಿದಾರಲ್ಲ, ನಮ್ಮ ಹೈಕಮಾಂಡು ನೋಡ್ಕೊಳ್ಳುತ್ತೆ, ಉಳಿದದ್ದೆಲ್ಲ 5 ವರ್ಷ ಸರ್ಕಾರ ಇರುತ್ತೆ. BJPಯವ್ರಿಗೆ ಪಾಪ ತಡ್ಕೊಳಕ್ಕಾಗದಲ್ಲೇ ಅಲ್ಲಿಂದ ಇಲ್ಲಿಂದ ಒದ್ದಾಡ್ತಾರೆ.
ಯಾರು ಇರಲಿ, ಕಾಂಗ್ರೆಸ್ನವ್ರು ಸಿಎಂ ಆಗಿರ್ತಾರೆ ನಡ್ರಿ.
ಸಿದ್ದರಾಮಯ್ಯ ಅವರು ನಾನೇ 5 ವರ್ಷ ಸಿಎಂ ಅಂತ ಹೇಳಿದಾರಲ್ಲ ಸರ್.
ಈಗ ಹೌದು, ಈಗ ಖಾಲಿ ಇದೆಯಾ ಪೋಸ್ಟು? ಇಲ್ವಲ್ಲ, ಸಿಎಂ ಇದ್ದಾರಲ್ಲ. ಸೊ ಸಿದ್ದರಾಮಯ್ಯನವರು ಡಿ.ಕೆ. ಅವರು ಅನ್ಯೋನ್ಯವಾಗಿದ್ದಾರೆ. ಅದು ಏನೇ ಇದ್ರೂ ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತಾರೆ ವಿನ, ಅಥವಾ ಸಿದ್ದರಾಮಯ್ಯನವರೇ 5 ವರ್ಷ ಮುಂದುವರೆದ್ರೆ ಡಿ.ಕೆ. ಅವರು ಬೇಜಾರು ಮಾಡ್ಕೊಳ್ಳೋದಲ್ಲ, ಡಿ.ಕೆ. ಅವ್ರನ್ನ ಮಾಡಿ ಸಿದ್ದರಾಮಯ್ಯನವರು ಬೇಜಾರು ಮಾಡ್ಕೊಳ್ಳೋದಿಲ್ಲ. ನೋಡಪ್ಪ, ಅದಕ್ಕೆ ಡಿ.ಕೆ. ಅವ್ರು ಏನು ಹೇಳೋರೆ, ಸಿದ್ದರಾಮಯ್ಯನವರು ನಾವು ಇಬ್ಬರು ಒಟ್ಟಿಗೆ ಇದ್ದೀವಿ ಅಂತ ಕೈ ಹಿಡಿದು ತೋರಿಸೋರೆ, ಬಿಟ್ಬಿಡಿ. ಈಗ ನಮ್ಮ ಮುಂದೆ ಒಳ್ಳೆ ಮಳೆ ಆಗ್ತಾಯಿದೆ, ಒಳ್ಳೆ ಬೆಳೆ ಆಗಿ ಬಿತ್ತನೆ ಕೊಡೋಣ, ಗೊಬ್ಬರ ಕೊಡೋಣ, ಔಷಧಿ ಕೊಡೋಣ, ರೈತರು ಚೆನ್ನಾಗಿ ಬೆಳೀಲಿ, ಅದ್ರ ಕಡೆ ಗಮನ ಹರಿಸೋಣ.
ಇದು Asianet news network ಪ್ರಸ್ತುತಿ.